ಲಕ್ಷ್ಮಿ,
ಸಮೀರ್ ಭಾರ್ಕರ್ ಮುಲೆ.
ಹುಟ್ಟಿ ಇಷ್ಟು ದೊಡ್ಡವನಾದರೂ ಈ ಎಂಟನೇ ಬಂಟನೆಯಲ್ಲಿ ಯಾರು ಮುಟ್ಟಿರಲಿಲ್ಲ. ಅಕಸ್ಮಾತ್ ಒಬ್ಬ ಹುಂಬ ಈ ಗೌಡನ ಎದೆ ಮುಟ್ಟಿ ಕೊಡ್ಲಿ ಏಟು ಕೊಟ್ಟಿದ್ದಾನೆ ಅಂದರೆ ಅವಮಾನ. ಈ ಅವಮಾನದ ಪ್ರತಿಕಾರವಾಗಿ ಇಂದು ಅವನನ್ನು ಜೈಲಿಗೆ ಕಳಿಸಿ ಅವನ ಪ್ರಥಮ ರಾತ್ರಿಯನ್ನು ಕೊನೆಯ ರಾತ್ರಿಯನ್ನಾಗಿ ಮಾಡಿಬಿಡುವ. ಲಕ್ಷ್ಮಿಯ, ಈಗ ನೀನು ನಿನ್ನ ಸಂಗಾತಿಯೊಂದಿಗೆ ನಿಮ್ಮ ಮನೆ ದೇವರಿಗೆ ಹೋಗಲು ಸಿದ್ಧವಾಗಿರಬಹುದು. ಆದರೆ ನನ್ನನ್ನು ನಂಬಿ ಬಂದ ಇನ್ಸ್ಪೆಕ್ಟರ್ ಸಾಂಗ್ಲಿಯಾನ ನಿನ್ನನ್ನು ಸೆರೆಮನೆಗೆ ಸಾಗಿಸಲು ಸಂಚು ಹೂಡಿದ್ದಾನೆ. ಮೊದಲು ನಿನ್ನನ್ನು ಜೈಲಿಗೆ ಕಳಿಸಿ ನಿನ್ನ ಹೆಂಡತಿಯ ಶೀಲ ಸುಖವನ್ನು ಸವಿದು ಈ ನಿಮ್ಮ ಸುಂದರ ಸಂಸಾರವನ್ನು ಸರ್ವನಾಶ ಮಾಡಿಬಿಡುವೆ. ಹೇಗಿದೆ ಈ ಕುಬೇರ ಕೆಂಪೇಗೌಡನ ಕೈ ಕೇಳಲ್ಲ.